ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಆಕಸ್ಮಿಕ ಬೆಂಕಿ ತಗುಲಿ ಇಡೀ ಕ್ಷೇತ್ರವನ್ನೇ ತಲ್ಲಣವೆನಿಸಿದ ಘನತ್ಯಾಜ್ಯ ವಸ್ತುಗಳ ನಿರ್ವಹಣೆ ಮತ್ತು ಸಂರಕ್ಷಣಾ ಘಟಕ. ಧಾರವಾಡ ನಗರದ ಜನ್ನತ್ ನಗರದ ಹತ್ತಿರವಿರುವ ಈ ಘಟಕದಲ್ಲಿ ಮೊನ್ನೆ ಏಕಾಏಕಿ ಬೆಳಗಿನ ಜಾವ ಐದು ಗಂಟೆಗೆ ಬೆಂಕಿ ಹೊತ್ತಿ ಉರಿದುದರಿಂದ ಸುತ್ತಮುತ್ತಲಿನ ಕ್ಷೇತ್ರಗಳಲ್ಲಿ ದಟ್ಟಣೆ ಹೊಗೆ ಎರಡು ದಿನಗಳವರೆಗೆ ಆವರಿಸಿದ್ದರಿಂದ ಅಲ್ಲಿನ ನಿವಾಸಿಗಳಲ್ಲಿ ಆತಂಕ ಉಂಟಾಯಿತು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಜನಪ್ರತಿನಿಧಿಗಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆಯಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರು ಸ್ಥಳಕ್ಕೆ ಭೇಟಿ ನೀಡಿ ಸಾರ್ವಜನಿಕರಿಗೆ ಇದನ್ನು ಸರಿಪಡಿಸುವುದಾಗಿ ಹೇಳಿ ಮಾಧ್ಯಮದ ಮುಂದೆ ಮಾತನಾಡಿದರು.
हाँ ನಾವು ಮೇನ್ ಮೇನ್ ಅದು ಏನದವಲ್ಲ ಅವ್ರು ಬಂದೀವಿ. ಕರೆಕ್ಟ್ ಆರೂವರೆಗೆ ತುಂಬ ಚಲೋ ಆಗ್ಯಾವ ಗಾಡಿ. ಅಲ್ಲಿ ಬರೋದು ಏಳು ಗಂಟೆ. ಹೌದಣ್ಣ, ಹೌದು. ರಾಜಮ್ಮ ಎಲ್ಲಿದ್ದೀರಿ? ಕುಡ್ರಿ ಕುಡ್ರಿ, ಬಾ ಕುಡ್ದು ಆರಾಮಾಗಿ ಬರ್ರಿ. ಯಾಕಂದ್ರೆ ನಿಮ್ಗೆ ಬರೇ ಇಂಟಿಮೇಷನ್ ಆಗುತ್ತೆ, ಏನು ತೊಂದರೆ ಏನಾಗಲ್ಲ. ಅಲ್ಲಿ ನೋಡ್ರಿ, ಅಲ್ಲಿ ಅದ ನೋಡ್ರಿ, ಎರಡ್ನಾಗ ಅದ ಇದೆಲ್ಲ. ಅದೇ ಈ ಅಲ್ಲೆಲ್ಲ ಪೂರ ಬೆಂಕಿ. ರವಿ ರವಿ ಇಲ್ಲಿ ಬರ್ರಿ, ಇಲ್ಲಿ ಬಾ, ಇಲ್ಲಿ ಬರ್ರಿ.
ಈಚೆಗೆ ಬಂದು ಈ ಲೆಕ್ಕ ತಗೋ. ಪೂರ ಬೆಂಕಿ ಐತಿ ನೋಡ್ರಿ ಎಲ್ಲ ಕಡೆ.
शेड दिख रहा है क्या? देखो जरा तो पूरा धुआं धुआं।
ಅಲ್ಲಿ ನೋಡ್ರಿ, ಅಲ್ಲಿ ಬೆಂಕಿ ಅದ ನೋಡ್ರಿ. ಎರಡ್ನಾಗ ಅದ ಇದೆಲ್ಲ. ಅದೇ ಈ ಅಲ್ಲೆಲ್ಲ ಪೂರ ಬೆಂಕಿ ಐತಿ. ಈಚೆಗೆ ಬಂದು ಈ ಲೆಕ್ಕ ತಗೋ. ಪೂರ ಬೆಂಕಿ ಐತಿ ನೋಡ್ರಿ ಎಲ್ಲ ಕಡೆ. ಏ ಬಂದಾರ ನಿಮ್ಮವ್ರು, ಸಿಬ್ಬಂದಿ ಇಬ್ಬರು ಅದಾರ. ಏ ನಮ್ಮವ್ರು ಎಲ್ಲಾರು ಬಂದಾರ. ನಮ್ಮವ್ರು ಅಲ್ಲಿ ಓಣ್ಯಾಗ ಅದಾರ. ಹಾಂ, ಇನ್ನೂ ಓಣ್ಯಾಗ ಅದಾರ. ಹಾಂ, ನಾವು ಮೇನ್ ಮೇನ್ ಅದ ಏನದೀವಲ್ಲ ಅವ್ರು ಬಂದೀವಿ. ಕರೆಕ್ಟ್ ಆರೂವರೆಗೆ ತುಂಬ ಚಲೋ ಆಗ್ಯಾವ ಗಾಡಿ. ಅಲ್ಲಿ ಬರೋದು ಏಳು ಗಂಟೆ. ಹೌದಣ್ಣ, ಹೌದು. ರಾಜಮ್ಮ ಎಲ್ಲಿದ್ದೀರಿ? ಕುಡ್ರಿ ಕುಡ್ರಿ, ಬಾ ಕುಡ್ದು ಆರಾಮಾಗಿ ಬರ್ರಿ. ಯಾಕಂದ್ರೆ ನಿಮ್ಗೆ ಬರೇ ಇಂಟಿಮೇಷನ್ ಆಗುತ್ತೆ, ಸಾಕು, ಏನು ತೊಂದರೆ ಏನಾಗಲ್ಲ.
ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಈಗ ನಾವು ಜನ್ನತ್ ನಗರದ ಕಬ್ರಸ್ತಾನ್ ಪಕ್ಕ ಪಕ್ಕದಲ್ಲಿ ಉಪಸ್ಥಿತರಿದ್ದೇವೆ. ಕಾರಣ ಇಲ್ಲಿ ನಿಮ್ಮನ್ನು ನಾವು ಡಿಸೆಂಬರ್ ಡಿಸೆಂಬರ್ ಜನವರಿಯಲ್ಲಿ ಬರುವಂತ ಫಾಗ್ ಏನಂತಾರಲ್ಲ, ಮಂಜು ಬೀಳ್ತದೆ. ಅದೇ ತರ ನಮ್ಮ ಧಾರವಾಡ ನಗರದಲ್ಲಿ ಮಧ್ಯಾಹ್ನ ವೇಳೆಯಲ್ಲಿ ಈ ಮಂಜು ಬೀಳ್ತಾ ಇರೋದು ನಿಮ್ಮನ್ನು ತೋರಿಸ್ತಾ ಇದ್ದೇವೆ. ಈ ಮಂಜು ಎಲ್ಲಿಂದ ಬರ್ತಾ ಇದೆ ಅಂತ ಹೇಳಿದ್ರೆ, ಈ ಕಬ್ರ ಸುಡಗಾಟ ಕಟ್ಟೆ ಹಿಂದ್ಗಡೆ ಇರುವಂತಹ ತ್ಯಾಜ್ಯ ಸುಡುವಂತ ಒಂದು ಪ್ಲಾಂಟ್ ಅನ್ನು ಮಹಾನಗರ ಪಾಲಿಕೆಯಿಂದಲೇ ಪ್ಲಾಂಟ್ ಮಾಡಲಾಗಿದೆ. ಆ ಪ್ಲಾಂಟ್ ದಲ್ಲಿ ಸುಡುವಂತಹ ಹೊಗೆ ಏನಿದೆಲ್ಲ, ಆ ಹೊಗೆ ತುಂಬಿಟ್ಟು ಇವತ್ತು ಇಡೀ ಈ ಜನ್ನತ್ ನಗರ, ಲಕ್ಷ್ಮೀಶನಕೆರೆ, ಲಕ್ಷ್ಮೀ ನಗರ, ಟೋಲ್ ನಾಕ ಇವೆಲ್ಲ ಸರೌಂಡಿಂಗ್ ಏಳೆಂಟು ಏರಿಯಾಗಳಲ್ಲಿ ಈ ಹೊಗೆ ತುಂಬಿ ಹೊಗೆ ದಟ್ಟಣೆಯಿಂದ ಜನ ಬಹಳಷ್ಟು ತೊಂದರೆಯನ್ನು ಉಂಟು ಮಾಡ್ತಾ ಇದೆ. ಜನರಿಗೆ ಬಹಳಷ್ಟು ಆರೋಗ್ಯ ಸಹಿತ ಕೆಡ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ ಜೊತೆಗೆಲ್ಲ ಮಾತನಾಡಲು ಇಲ್ಲಿನ ನಿವಾಸಿಗಳು ಉಪಸ್ಥಿತರಿದ್ದಾರೆ. ಬನ್ನಿ, ಅವ್ರ ಜೊತೆಗೆ ಮಾತಾಡೋರು ಏನ್ ಹೇಳ್ತಾರೆ ಕೇಳ್ಕೊಂಡು. ಮೇಡಮ್ ಬನ್ನಿ.
ಇಲ್ಲಿ ನಾವು ಇವಾಗಿಂದ ನೋಡಿದ್ರು ಬರೀ ಈ ತರ ಹೊಗಿತಾನ ಹಚ್ತಾ ಇದ್ದಾರೆ. ಇವತ್ತಂತೂ ಹೊರಗಡೆ ಬರಾಕ್ ಆಗ್ತಾ ಇಲ್ಲ ಸರ್. ನಾವು ಒಳಗಡೆ ಸುತ್ತ ಮಾಸ್ಕ್ ಹಾಕೊಂಡ್ ಕೂಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾರು ಹಚ್ಚಿದಾರ ಅನ್ನೋದು ಗೊತ್ತಾಗ್ತಾ ಇಲ್ಲ. ಮತ್ತೆ ಇದನ್ನೆಲ್ಲ ತಡೆ ಹಿಡಿಬೇಕು ಸರ್. ಎಲ್ಲಾದ್ರ ನಮ್ಮ ನಮ್ಮ ಅತ್ತೆಯವ್ರಿಗೂ ಅಸ್ತಮ ಇದೆ ಸರ್, ಅವ್ರಿಗೂ ಬಹಳ ಪ್ರಾಬ್ಲಮ್. ಇಲ್ಲೆಲ್ಲ ಇದು ಏರಿಯಾ ಪೂರ ಏನಂದ್ರು ಫುಲ್ ನೋಡ್ರಿ, ನೀವ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ ಸರ್. ಅಷ್ಟು ಹೊಗೆ ಅಂದ್ರೆ ಹೊಗೆ. ಇದು ತಣ್ ಚಳಿಗಾಲ ಬಂತಂದ್ರೆ ಚಾಲುನೇ ನೋಡ್ರಿ ಸರ್. ಎಷ್ಟ್ ಸತಿ ಕಂಪ್ಲೇಂಟ್ ಮಾಡಿದ್ರು ಅಷ್ಟೇ, ಎಷ್ಟ್ ಹೇಳಿದ್ರು ಅಷ್ಟೇ, ಅವ್ರಿಗೆ ಮತ್ತೆ ಹಚ್ತಾನೆ ಇರ್ತಾರೆ.
ನಿಮ್ಮ ಮನೇಲಿ ಒಬ್ರು ಅಸ್ತಮಾ ಇದ್ದವರ ಅಮ್ಮರಿದಾರ ಮನೇಲಿ.
ಹಾ, ಇದಾರೆ. ಹಾ, ನಮ್ಮ ಅತ್ತೆಯವ್ರಿಗೆಲ್ಲ ಅಸ್ತಮಾ ಐತೆ ಸರ್.
ಹಾ.
ಸ್ವಲ್ಪ ಹೊಗೆ ಬಂದ್ರೆ, ಧೂಳು ಬಂದ್ರೆ ಬಹಳ ತ್ರಾಸ ಆಗುತ್ತೆ ಸರ್. ಬರೀ ಹಾಸ್ಪಿಟ್ಲ್ಗೆ ಹೋಗೋದು, ತೋರ್ಸ್ಕೊಂಡ್ ಬರೋದು, ಬರೀ ಇದಾಗ್ತಾ ಇದೆ. ಇವತ್ತಂತೂ ಹೊರಗಡೆ ಬರಾಕ್ ಆಗ್ತಾ ಇಲ್ಲ. ಹೋಗೋ ಜನರಿಗೂನು ಮುಂದ್ಗಡೆ ಗಾಡಿ ಸುತ್ತ ಕಾಣ್ತಾ ಇಲ್ಲ, ಆ ಪರಿ ಹೊಗೆ ಹಚ್ತಾ ಇದ್ದಾರೆ. ಈ ತರ ಹೊಗೆ ಹಚ್ಚಿದ್ರೆ ಹೆಂಗಿರ್ಬೇಕು ಸರ್ ನೀವು ಇದೆಲ್ಲ?
ಈಗ ಅಧಿಕಾರಿಗಳಿಗೆ ನೀವು ಏನ್ ಹೇಳ್ಬೇಕಂತ ಬಯಸ್ತೀರಿ?
ಇದೆಲ್ಲ ತಡಿ ಹಿಡಿಬೇಕ್ರಿ. ನೀವು ಕಸ ಇರೋದನ್ನ ಅಂದ್ರ ಬೇರೆ ಕಡೆ ಹಾಕ್ರಿ, ಬೇಡ ಅನ್ನೋದಿಲ್ಲ. ಆದ್ರೆ ಸುಡ್ಬೇಕು ಅಂತೀರಾ ನೀವು, ಹೌದು. ಆದ್ರೆ ಎಲ್ಲ ಈ ತರ ಸುಡ್ತಾ ಇದ್ರ ವಾತಾವರಣ ಎಲ್ಲ ಕೆಟ್ಟ ಹೋಗುತ್ತಲ್ಲ, ಉಸಿರಾಡ್ಸೋದ್ ಹೆಂಗೆ? ಎಲ್ಲಾ ಆ ತರ ಆಗಿ ಅಸ್ತಮಾ ಬರುತ್ತ, ನಮ್ಗೆಲ್ಲಾ ತ್ರಾಸ ಆಗತ್ತಲ್ಲ. ಇಲ್ಲಿ ನಿವಾಸಿಗಳಿಗೆ ಎಷ್ಟು ಪ್ರಾಬ್ಲಮ್ ಇದೆ ಅಂದ್ರೆ ಬಹಳ ಪ್ರಾಬ್ಲಮ್ ಇದೆ ಸರ್.
ತಮ್ಮ ಹೆಸರು ಮೇಡಮ್?
ಸಾವಿತ್ರಿ ಹೊಟ್ಗಿ ಅಂತ ಸರ್.
ತಾವೇನ್ ಮಾಡ್ತೀರಿ ನೀವು?
ಇಲ್ರಿ ಸರ್, ಹೌದು ಸರ್, ಮನೇಲೇ ಇರ್ತೀವಿ ಸರ್.
देखे तो दुनिया का कचरा आता है, जब धुआं बहुत हो रहा, बच्चे देखे तो बीमार पड़ रहे बा, क्या करना हमें?
बच्चे बीमार पड़ रही स्कूल जाने बच्चे देखो।
हाँ, वो बहुत धुआं हो रहा, छोड़ बा, क्या में क्या रहा धुआं, गर्मी भी आ रहा।
बच्चा
ಅದ್ರಾಗ ಬೇರೆ ಬಿಸಿಲಿಗೆಲ್ಲ ಒಣಗಿ ಬಿಡ್ತೈತಿ ಕಸ.
हाँ हाँ हाँ।
ಹಾರಿ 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 ಬರೋದು ಬರೋದು.
ये धुएं के बारे में हमारा चिट चिट उठ गया बा, हम लोग धुएं से बीमार पड़ रहे, बच्चे खंग रहे, स्कूल अंग जाने के बच्चा को तो बुखार आको घर में सो रहे, वारे में दो तीन मरते धुआं आता है। इसके बारे में क्या इनको करते? कचरा एक हमारे गली को कौन भी दादिश करते नहीं, क्या जाको कंप्लीट दे कहे तो भी नहीं, कहीं कहीं करंट का नहीं, क्या भी नहीं। इसके बारे में क्या अनुकूल करते कर को देना हमना। हाँ,
ये कितने से कितने सालों से है?
बहुत दिन से है भाई, यहाँ का बहुत दिन से है। कौन भी आपको क्या भी बोलता नहीं। हम एक ले चार पांच जन के सया कर ले ले जाको कंप्लीट करे तो भी उन्होंने क्या हमारे गली का जाके नहीं। ये धुआं तो अठवाड़ में दो तीन मरते धुआं, बच्चे बीमार पड़ते, हमें भी एलर्जी वाले, हमने भी हमें भी बीमार पड़ते, हमना कोई ये नहीं हो रहा बा, क्या करना देखो अब तुम करो आगे रास्ता कौन सा निकालती।
हाँ, तो बहुत।
ये देखो, बीमारी बहुत फैल रही धुआं के बारे में। बहुत जने हमारे घर में अस्थमा भी है, बीमार बाइकों भी है, उनको ये धुआं से ज्यादा परेशानी हो रही, ज्यादा दम भी आ रहा है उनको। बाद में ये धुएं से बच्चों को, ये कचरे से बच्चे भी ज्यादा बीमार पड़ रहे। हर दिन जाता ना हमें हॉस्पिटल को जाना। ये कचरा बाद में ये है सो कंपाउंड का नहीं, कंपाउंड बना तो कर कोई बना नहीं, इसलिए बहुत ज्यादा प्रॉब्लम। कचरा तो यूं चाहता यूं झाड़ते जा रही, काटते रहे, कहाँ कहाँ की लेकर को यहाँ सट रहे हम ना। ये कार्ड को हम ना क्या इसका ये कर को देते हैं, हम ना क्या घर ही हम ना ये कर को देते हैं, तुम्हें मालूम नहीं। हम ना सब लोग हमना बच्चा को भी हम ना सौ का ये होना, बच्चे ज्यादा बीमार पड़ रहे हैं। हमारे बीमार घर में बीमार है सलाम को भी उन्हें आरोग्य नहीं रह रहे, उनका आरोग्य का भी ज्यादा ये कर को देना। तुम ऐसा कर रहे तो हमें कैसा करना है? नहीं कहते हमें कंप्लेंट देते तो हमें कंप्लेंट भी नहीं पकड़ रहे ना। ज्यादा ये जन्नत नगर एरिया को तो भी ज्यादा ये नहीं है, सौलभ्य नहीं है। ये कैसा सौलभ्य कर देते तो सौलभ्य कर दिया, नहीं कहता हमें कहाँ कंप्लेंट करना, कंप्लेंट करते हैं।
ಡೇ ನೈಟ್ ನಾವ್ ಇಲ್ಲಿ ಹೆಂಗ್ ಇರ್ತಿರ್ಬೇಕು? ಒಂದ್.
ಕೊಳಚೆ ಪ್ರದೇಶದಲ್ಲಿ ಈ ಹೊಗೆಯಿಂದ ಬಹಳಷ್ಟು ಜನ ಆತಂಕದಲ್ಲಿದ್ದಾರೆ ಸರ್. ಇದರ ಬಗ್ಗೆ ತಾವು ಏನು ಹೇಳ್ತೀರಿ? ಏನ ಕ್ರಮವನ್ನು ತಗೋತಾ ಇದ್ದೀರಿ ಸರ್?
ಅಲ್ಲಿ ಡಂಪಿಂಗ್ ಯಾರ್ಡಲ್ಲಿ ನಮ್ಮದು ಸುಮಾರು ಒಂದು ಲಕ್ಷ ಐವತ್ತು ಸಾವಿರಷ್ಟು ಟನ್ನ ಲೆಗಸಿ ವೇಸ್ಟ್ ಇದೆ. ಸೊ ಆ ಲೆಗಸಿ ವೇಸ್ಟ್ ಕ್ಲಿಯರ್ ಮಾಡೋ ಒಂದು ಪ್ರಕ್ರಿಯೆ ನಡೆದಿದೆ. ಆ ಲೆಗಸಿ ವೇಸ್ಟ್ ಏನಿದೆ ಅದನ್ನು ಕ್ಲಿಯರ್ ಮಾಡ್ತಾ ಇದ್ದೀವಿ ಒಂದು. ಮತ್ತು ಇನ್ನೊಂದು ರೆಗ್ಯುಲರ್ ಡೈಲಿ ವೇಸ್ಟ್ ಏನು ಬರುತ್ತೆ ಅದು ಕೂಡ ಪ್ರೊಸೆಸಿಂಗ್ ಮಾಡ್ತಾ ಇದ್ದೀವಿ. ಸೊ ಅದು ಇನ್ನೂ ಪ್ರೊಸೆಸಿಂಗ್ ಸ್ವಲ್ಪ ಜಾಸ್ತಿ ಆಗಬೇಕು. ಸೊ ಈಗಾಗಲೇ ಏನು ಅಲ್ಲಿ ವೇಸ್ಟ್ ಇದೆ, ಆ ವೇಸ್ಟಲ್ಲಿ ಸ್ವಲ್ಪ ಒಂದು ಸಣ್ಣ ಸ್ಪಾರ್ಕ್ ಆಗಿ ಅದು ಈ ಗಾಳಿಗೆ ಸ್ವಲ್ಪ ಜಾಸ್ತಿ ಬೆಂಕಿಯಾಗಿ ಈ- ಈ ಪ್ರದೇಶಗಳಲ್ಲೆಲ್ಲ ಆ, ಸ್ವಲ್ಪ ಹೊಗೆ ಎಲ್ಲ ತುಂಬಿಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗಿದ್ದು ನಿಜ. ಸೊ ನಾನು ಲಾಸ್ಟ್ ಒಂದು ಟೆನ್ ಡೇಸ್ ಬ್ಯಾಕ್ ಅದನ್ನು ವಿಸಿಟ್ ಮಾಡಿದ್ದೆ. ಸೊ ಅಲ್ಲಿ ವಾಟರ್ ಫೆಸಿಲಿಟಿ ಎಲ್ಲ ಇದೆ. ಆ, ಈಗ ಹೊಗೆ ನಿಲ್ಲಿಸಲಿಕ್ಕೆ ನಮ್ಮ ವಾಟರ್ ಜೆಟ್ ವೆಹಿಕಲ್ಸ್ ಕೂಡ ಹೋಗಿದೆ ಮತ್ತು ಫೈರ್ ಇಲಾಖೆ ಕೂಡ ಹೇಳಿದ್ದೀವಿ. ಆ ಆ ಹೊಗೆ ನಿಯಂತ್ರಣ ಮಾ ಬೆಂಕಿಯನ್ನು ಆರಿಸುವಂಥ ಒಂದು ಪ್ರಯತ್ನವನ್ನು ಎಲ್ಲರೂ ಮಾಡ್ತಾ ಇದ್ದಾರೆ. ಬೆಂಕಿ ಸ್ವಲ್ಪ ಕಂಟ್ರೋಲ್ ಆಗಿದೆ. ಆದರೆ ಇದು ರೆಗ್ಯುಲರ್ ಪ್ರಕ್ರಿಯೆ. ಆ, ಪ್ರತಿ ಸಲ ಈ ಈ ಥರ ಆದಾಗ ನಮ್ಮ ಸಾರ್ವಜನಿಕರಿಗೆ ಬಹಳ ಸಮಸ್ಯೆ ಆಗುತ್ತೆ ಅನ್ನೋದು ಒಂದು ಎಲ್ಲ ಸಾರ್ವಜನಿಕರ ಒಂದು ಆ, ಒಂದು ಬೇಡಿಕೆ ಇದೆ. ಸೊ ಅದರಂತೆ ನಾವು ನಾನು ಇವತ್ತು ವಿಸಿಟ್ ಮಾಡ್ತೀನಿ. ಅಲ್ಲಿ ವಾಟರ್ ಫೆಸಿಲಿಟಿ ಇದೆ, ರೆಗ್ಯುಲರ್ ಅದನ್ನು ವಾಟರ್ ಸ್ಪ್ರೇಯಿಂಗ್ ಮಾಡೋದು ಮತ್ತು ಇಂಥ ಸಮಯದಲ್ಲಿ ಸಾಯಿಲ್ ಟ್ಯಾಪ್ ಮಾಡಿ ಫೈರ್ ಕಂಟ್ರೋಲ್ ಮಾಡುವಂಥ ವ್ಯವಸ್ಥೆಯನ್ನು ನಮ್ಮಲ್ಲಿದೆ. ಆದರೆ ಇವತ್ತು ಯಾಕೆ ಆಗಿಲ್ಲ ಅನ್ನೋದನ್ನು ನಾನು ಅದನ್ನ ತನಿಖೆ ಮಾಡ್ತೇನೆ. ತನಿಖೆ ಮಾಡಿ ಇನ್ನು ಮುಂದೆ ಈ ಥರ ಆಗದ ಥರ ನಾನು ಕ್ರಮ ವಹಿಸ್ತೇನೆ.
ಸರ್, ಇದು ಎಲ್ಲಿವರೆಗೆ ನಡೀತದೆ ಸರ್? ಯಾಕಂದ್ರೆ ಬಹಳಷ್ಟು ವರ್ಷಗಳಿಂದ ಈ ಜನ ಎಲ್ಲ ಈ ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ಇದು ಯಾವಾಗ ಶಿಫ್ಟಿಂಗ್ ಆಗ್ತದೆ, ಯಾವಾಗ ಇದು ಮಾಡ್ತಾರೆ ಸರ್?
ಇಲ್ಲ, ಮೇಜರ್ ಶಿಫ್ಟಿಂಗ್ ಅನ್ನೋಕ್ಕಿಂತ ಅಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ನಮ್ಮ ಲೆಗಸಿ ಲೆಗಸಿ ವೇಸ್ಟ್ ಇದೆ. So legacy waste legacy waste clearance legacy waste ಏನು ಕ್ಲಿಯರ್ ಕ್ಲಿಯರ್ ಮಾಡ್ತೀವಿ, ಒಂದು ಲಕ್ಷ ಇಪ್ಪತ್ತು ಸಾವಿರ ಟನ್ ಏನಿದೆ ಇಲ್ಲಿ ಅರೌಂಡ್ ಇಪ್ಪತ್ತು ಸಾವಿರ ಟನ್ನಷ್ಟು ಇಲ್ಲಿ ಲೆಗಸಿ ವೇಸ್ಟ್ ಈಗ ಕ್ಲಿಯರ್ ಆಗಿದೆ. ಇನ್ನು ತೊಂಬತ್ತು ಸಾವಿರ ಅಷ್ಟು ಉಳಿದಿದೆ. ಅದನ್ನು ಆದಷ್ಟು ಈ ಸಮ್ಮರಲ್ಲಿ, ಯಾಕಂದ್ರೆ ಮತ್ತೆ ಮಳೆಗಾಲ ಪ್ರಾರಂಭ ಆದರೆ ಅದು ಲೆಗಸಿ ವೇಸ್ಟ್ ಕ್ಲಿಯರ್ ಮಾಡಲಿಕ್ಕೆ ಸಮಸ್ಯೆ ಆಗುತ್ತೆ. ಸೊ ಈ ಸಮ್ಮರಲ್ಲಿ ಮ್ಯಾಕ್ಸಿಮಮ್ ಒಂದು ಶೇಕಡ ಎಂಬತ್ತೈದರಿಂದ ತೊಂಬತ್ತರಷ್ಟು ಲೆಗಸಿ ವೇಸ್ಟ್ ಕ್ಲಿಯರ್ ಮಾಡಲಿಕ್ಕೆ ನಾನು ಈಗಾಗಲೇ ಡೈರೆಕ್ಷನ್ಸು ಕೊಟ್ಟಿದ್ದೀನಿ. ಇವತ್ತು ವಿಸಿಟ್ ಮಾಡಿ ಅದನ್ನು ಬೇಗ ಕ್ಲಿಯರ್ ಮಾಡಲಿಕ್ಕೆ ಒಂದು ಮಾಡ್ತೀನಿ. ಅದು ಒಂದು ಫಸ್ಟು ನಮ್ಮದು ಪ್ರಯತ್ನ. ಅದು ಆದಮೇಲೆ ಈ ಡೈಲಿ ವೇಸ್ಟ್ ಬರುತ್ತಲ್ಲ, ಅದನ್ನು ಕೂಡ ಕ್ಲಿಯರ್ ಮಾಡಲಿಕ್ಕೆ ನಾನು ಹೋಗಿ ವಿಸಿಟ್ ಮಾಡಿ ಡೈರೆಕ್ಷನ್ಸ್ ಕೊಡ್ತೀನಿ.
ಸರ್, ಈ ತರ ಹಗಲೆಲ್ಲ ಹಾಕೊಂತಿದ್ರೆ ಅದಕ್ಕೇನಾದ್ರೂ
ಅಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗಿದೆ, ಮುಂದೆ ಈ ಥರ ಆಗದೆ ಇರೋ ಥರ ನಾನು
ಈಗ ತಾವೇ ನೋಡ್ತಾ ಇದ್ದ ತಮಗೆ ನಿಲ್ಲಿಕ್ಕೆ ಆಗ್ತಾ ಇಲ್ಲ ಈ ಹೊಗೆಯಲ್ಲಿ.
ಇಲ್ಲ, ಹೊಗೆ ಇದೆ.
ಈ ಅಂತ ರೋಗ ಬಂದ್ಬಿಟ್ಟು ಇವತ್ತು ಇದು ರಂಜಾನ್ ತಿಂಗಳೊಂದು ಇಸ್ಲಾಂ ಏರಿಯಾದಲ್ಲಿ ಎಲ್ಲ ಮುಸ್ಲಿಮ್ಸ್ ಜನ ಬಹಳ ಮ್ಯಾಕ್ಸಿಮಮ್ ಇರುವುದು, ಅವ್ರಿಗೂ ಬಹಳಷ್ಟು ಇನ್ನೂ ತೊಂದರೆ ಬಹಳಷ್ಟು ಆಗ್ತದೆ.
ಇಲ್ಲ, ತೊಂದರೆ ಆಗಿರೋದು ಖಂಡಿತ.
ಹಾ
ಇದನ್ನ ನಿಯಂತ್ರಣ ಮಾಡ್ತೀವಿ, ಮುಂದೆ ಈ ಥರ ಆಗದೆ ಥರ ನೋಡಿ.
ಬಾ ಬಾ ಬಾ, ಇಲ್ಲಿ ನಮ್ಮ ಏರಿಯಾದಾಗ ಅದಾರ ಸರ್ ಇಲ್ಲಿ.
ಮೇಡಮ್, ತಮ್ಮ ಏರಿಯಾದಲ್ಲಿ ಇವತ್ತು ಹೊಗೆ ಒಂದು ದಟ್ಟ ಹೊಗೆ ಒಂದು ಆವರಿಸಿದೆಯಲ್ಲ, ಇದರಿಂದ ಬಹಳಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ರಿ. ಈ ಸಂದರ್ಭ ತಾವು ಏನ್ ಹೇಳ್ಬೇಕಂತ ಬಯಸ್ತೀರಿ?
ನಾನು ಡಾಕ್ಟರ್ ಗೀತಾ ಚೌಹಾಣ್ ಅಂತ. ಈ ಏರಿಯಾದಲ್ಲಿ ಒಂದು ಇಪ್ಪತ್ತೈದು ವರ್ಷ ಆಯ್ತು ನಾನು ಪ್ರಾಕ್ಟೀಸ್ ಮಾಡ್ತಾ ಇರೋದು. ಸುಮಾರು ವರ್ಷದಿಂದ ಇದೇ ನಮ್ಮಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಅಲ್ಲಿ ಹೋಗಿ ಬೆಂಕಿ ಹಚ್ತಾರೆ, ಎಲ್ಲ ಹೊಗೆ ಈ ಕಡೆ ನಮ್ ಕಡೆ ಬರ್ತದೆ. ಹಿಂಗಾಗಿ ನಮ್ಮ ಏರಿಯಾದಲ್ಲಿ ಸಾಕಷ್ಟು ಜನ ಪೇಷಂಟ್ಸ್ ಎಲ್ಲರೂ ಬ್ರೆತ್ಲೆಸ್ನೆಸ್ ಪ್ರಾಬ್ಲಮ್ಲಿಂದ, ಉಸಿರಾಟದ ತೊಂದರೆಯಿಂದ, ನೆಗಡಿ, ಕೆಮ್ಮು, ಇದರಿಂದ ಬಹಳಷ್ಟು ಪೇಷಂಟ್ ಬರ್ತಾ ಇದೆ. ನಾವು ಏನು ಔಷಧ ಮಾಡಿದ್ರು ಕೂಡ ಅವು ವಾಸಿ ಆಗೋದಿಲ್ಲ. ಯಾಕಂದ್ರೆ ಮರುದಿವ್ಸ ಮತ್ತೆ ಕೆಮ್ಕೊಂತ ಬರ್ತಾರೆ ಈ ಹೊಗೆಯಿಂದ. ಈ ತರ ಆಗಿದ್ದಕ್ಕೆ ನಮಗ್ ಬಹಳ ಬೇಜಾರಾಗಿದೆ. ಇದಕ್ಕೇನು ನಮಗೆ ಸೊಲ್ಯೂಷನ್ ಇಲ್ಲ. ಪೇಷಂಟ್ ಜೊತೆ ನಾವು ಇಲ್ಲಿರುವಂತ ಎಲ್ಲ ನಾಗರಿಕರು ಕೂಡ ನಾವೆಲ್ಲರೂ ಪೇಷಂಟ್ ಆಗ್ಬಿಟ್ಟಿದೀವಿ. ಇದಕ್ಕೆ ಏನ್ ಸೊಲ್ಯೂಷನ್ ಹುಡುಕ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ನಾವು ಬಹಳ ದಿವಸದಿಂದ ಹೋರಾಟ ಮಾಡ್ತಾ ಇದ್ದೇವಿ, ರಸ್ತೆ ತಡೆ ಮಾಡಿದೀವಿ. ಎವ್ರಿ ಟೈಮ್ ಈ ತರ ಹೊಗೆ ಎಬ್ಬಿಸ್ದಾಗೆ ನಾವು ಕಮಿಷನರ್ ಕರಿತೀವಿ, ಬರ್ತಾರ, ನೋಡ್ತಾರ, ವಿಸಿಟ್ ಮಾಡ್ತಾರ, ಹೋಗ್ತಾರ. ಆದ್ರೆ ಇದಕ್ಕೇನು ನಮಗೆ ಉಪಾಯ ಸಿಗ್ತಾ ಇಲ್ಲ. ಇದಕ್ಕೇನಾದ್ರೂ ಒಂದು ಪರ್ಮನೆಂಟ್ ಉಪಾಯ ಮಾಡ್ಬೇಕಂತ ನಾನು ಕೇಳ್ಕೊತೀನಿ.
ಸರ್, ಮೇಡಮ್, ಈಗ ಇದೇ ತರ ಕಣ್ಣು ಮುಂದುವರಿತಂದ್ರ ತಾವು ಮುಂದಿನ ಹೆಜ್ಜೆ ಏನ್ ಬೇಕಮ್ಮ ಮಾಡಬೇಕು ಮೇಡಮ್?
ಏನ್ ಹೋರಾಟ ಮಾಡ್ತಾ ಇದೀವಿ, ಇದನ್ನೇ ಮಾಡ್ಕೊಂತ ಇರ್ತೀವಿ. ಎಚ್ ಡಿ ಎಂ ಸರ್ ಏನಾದ್ರೂ ಆಕ್ಷನ್ ತಗೋಬೇಕಲ್ಲ. ನಮ್ ಹೋರಾಟ ಮಾಡೋದ ಅರ್ಥ ಏನು? ಆಕ್ಷನ್ ಆಗ್ಲಿ ಅಂತ. ಆದ್ರೆ ಏನು ಆಕ್ಷನ್ ಆಗ್ತಾ ಇಲ್ಲ. ಅದ ಪ್ರಾಬ್ಲಮ್ ಆಗಿರೋದಕ್ಕೆ ಈಗ ಮತ್ತೆ ಇವತ್ತೂ ಕೂಡ ಕಮಿಷನರ್ ಅವ್ರಿಗೆ ಕರೆದಿದ್ದು. ಉಪಯೋಗನೇ ಆಗ್ತಾ ಇಲ್ಲ ಇದು. ಆಶ್ವಾಸನೆ ಕೊಡೋದು ಹೋಗೋದು, ಎಲ್ಲರೂ ಅದೇ ಮಾಡ್ತಾ ಇರೋದು.
ಮೇಡಮ್, ಇಲ್ಲಿ ಸಂಬಂಧಪಟ್ಟಂತ ಕಾರ್ಪೊರೇಟರ್ ಆಗಲಿ ಅಥವಾ ಎಮ್ ಎಲ್ ಎ ಅವ್ರಿಗೆ ಏನಾದ್ರು ಇನ್ಫಾರ್ಮ್ ಮಾಡಿದ್ರೆ?
ಎಲ್ರಿಗೂ ಗೊತ್ತಿದೆ ರೀ ಇಲ್ಲಿರೋದು.
ಅವ್ರು ಏನಾದ್ರು ಬಂದು ವಿಸಿಟ್ ಮಾಡಿದಾರೆ, ನೋಡಿದಾರೆ?
ಎಲ್ಲರೂ ಬರ್ತಾರ, ವಿಸಿಟ್ ಮಾಡ್ತಾರ, ನೋಡ್ತಾರ, ಇದೇ ನಡೆದಿದೆ. ಯಾವಾಗಿಂದ ಇದನ್ನ ಬೆಂಕಿ ಹಚ್ತಾ ಇದಾರೋ ಅವಾಗಿಂದ ಪ್ರತಿ ಸರಿನೂ ಕರಿತೀವಿ. ಎಲ್ರು ಇದೇ ಆಶ್ವಾಸನೆ ಕೊಡ್ತಾರ, ಶಿಫ್ಟ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರ. ಇನ್ನೂವರೆಗೂ ಏನು ಉಪಯೋಗ ಆಗಿಲ್ಲ. ಹೋದ್ ವರ್ಷ ಹೆಂಗಿತ್ತು, ಈ ವರ್ಷ ಹಂಗೆ. ಇದರ ಐದು ವರ್ಷದ ಹಿಂದನೂ ಹಿಂಗೆ, ಇಂಪ್ರೂವ್ಮೆಂಟ್ ಏನೂ ಇಲ್ಲ. ಎಲ್ಲರೂ ಬರೋದು, ಆಶ್ವಾಸನೆ ಕೊಡೋದು, ಹೋಗೋದು.
ಕಾರ್ಪೊರೇಷನ್ ಸ್ಟ್ರೈಕ್ ಮಾಡಿದ್ದು ಇದೆ.
ಇದರಿಂದ ಎಷ್ಟು ಅಲ್ಲ, ಈ ಹೊಗೆಯಿಂದ ಎಷ್ಟು ಇಫೆಕ್ಟ್ ಆಗ್ತಾ ಇದೆ, ಏನೇನು ಪ್ರಾಬ್ಲಮ್ಸ್ ಆಗ್ಬೋದು, ಯಾವ ರೋಗಕ್ಕೆ ತುತ್ತಾಗ್ಬೋದು ಜನ?
ಹಾ, ಸ್ಟ್ರೈಕು ಮಾಡಿದೀವಿ ಸಿಕ್ಕಾಷ್ಟು. ಎಲ್ಲ ರೆಸ್ಪಿರೇಟ್ ಎಲ್ಲ ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗಿದಾವ್ರಿ. ಬ್ರಾಂಕೈಟಿಸ್ ಅಂತ ಆಗುತ್ತೆ, ಸ್ಪೆಷಲಿ ಸ್ಮೋಕ್ ಲಿಂದ ಆಗುವಂತ ಬ್ರಾಂಕೈಟಿಸ್. ಇದರಿಂದ ಅಸ್ತಮಾನು ಇದೆ. ಎಲ್ಡರ್ಲಿ ಪೇಷಂಟ್ಸ್ ಅಂತ್ರುನು ಬೇಕಾದಷ್ಟು ಮೆಡಿಕೇಶನ್ಸ್ ಕೊಟ್ರು ಕೂಡ ಆ, ಸ್ವಲ್ಪ ಆರಾಮಾಗಿರ್ತಾರೆ. ಈ ತರ ಹೊಗೆ ಹಚ್ಚಿದ ತಕ್ಷಣ ಕೆಮ್ಕೊಂತ ಕೂತ್ ಬಿಡ್ತಾರೆ ಮನೆಯಲ್ಲಿ. ಯಾರು ಏನು ಮಾಡಕ್ ಆಗದಂತ ಸ್ಥಿತಿ. ಇವನ್ ನನ್ನ ನಂತರ ಬಿಟ್ಟು ಬೇರೆ ಡಾಕ್ಟರ್ಸ್ ಹತ್ರನು ಬೇರೆ ಕಡೆ ಹೋಗಿ ಕನ್ಸಲ್ಟ್ ಮಾಡಿ ಬಂದ್ರು ಕೂಡ ಅವರು ಅದೇ ಹೇಳ್ತಾ ಇದಾರೆ, ನಿಮ್ಗೆ ಅಲರ್ಜಿಕ್ ಇದೆ, ಅಲರ್ಜಿ ಹೊಗೆಯಿಂದ ಅಲರ್ಜಿ ಆಗ್ತಾ ಇದೆ ಅಂತ ಹೇಳಿ. ಏನ್ ಮನಿ ಬಿಟ್ಟು ಹೋಗ್ಬೋದೋ ಏನ್ ನಾವ್ ಏರಿಯಾನೇ ಬಿಟ್ಟು ಹೋಗ್ಬೇಕೋ ಅದೇ ಗೊತ್ತಾಗ್ತಾ ಇಲ್ಲ ಈಗ.
ಕಮಿಷನರ್ಗೆ ಅದೇ ಡಿಮಾಂಡ್ ಮಾಡಿದ್ವಿ ನಾವು.
ಹಾ, ಇದ್ರ ಸೊಲ್ಯೂಷನ್ ಅಂದ್ರೆ ಅವ್ರಂತೂ ಅದನ್ನ ತೆಗಿಯಲ್ಲ, ನಾವೇ ಏರಿಯಾ ಖಾಲಿ
ಸುಮ್ಮನೆ ಬೇರೆ ಕಡೆ
ನಮ್ಮನ್ನ ನಮ್ಮನ್ನ ತೆಗೆದ್ರ ಮಾತ್ರ
ಮಾಡ್ಬೇಕು ಅಂತ ವಿಚಾರ ಮಾಡ್ತಾ ಇದೀವಿ. ಇದು ಒಂದೇ ಸೊಲ್ಯೂಷನ್ ನೋಡ್ರಿ ಈಗ ಉಳ್ದಿರೋದು. ಲಕ್ಷ್ಮೀನಗರದಲ್ಲಿ ಇಲ್ಲಿ ಎಲ್ಲಿ ಯಾರು ಬಂದಿರ್ತಾರೋ ಗೊತ್ತಿಲ್ಲ.
Thank you.
ಇದು ಇದಕ್ಕೆ ನೀವು ಪ್ರೆಸ್ನವರು ನೀವು.
ನಮ್ಮ ಏರಿಯಾ ಒಟ್ಟ ಯಾರು ನೋಡೋಂಗಿಲ್ಲ. ಆ ನಮ್ನಿ ಹುಗಿ ಬರತ್ತಿಲ್ಲ. ಲಕ್ಷ್ಮೀನಗರದ ನಿಂದ್ರಾಕ ಉಸಿರಾಡ್ಸಕ್ಕೂ ಎರಡೂ ಆಗುದಿಲ್ಲ. ಕಣ್ಣು ಮುಚ್ಚಿ ಮುಚ್ಚಿ ಮಾತಾಡೋದಾಗೈತಿ. ಬೆಲ್ಲದವರು ಯಾರ ಕೆ ಒಬ್ರು ಹಚ್ಕೊಳ್ಳಲ್ರಿ ಇದನ್ನ. ಕಮಿಷನರ್ ಮಠ ಬಂದ್ರು ಒಬ್ರು ಹಿಟ್ನಾಳ್ ಸಾಹೇಬ್ರ ಬಂದಾಗಿದ್ದು ಮತ್ತೆ ಈಗ ಚಾಲೂ ಆಗೈತ್ರಿ ಒಂದ್ ತಿಂಗಳಾತಿದ್. ಒಟ್ಟ ನೋಡ್ರಿ ಉಸಿರಾಡ್ಸಕ ಒಂದ್ ಆ ನಮ್ನಿ ಹೋಗಿ ಬರೋದು. ಬೆಲ್ಲದವ್ರಿಗೆ ರಗಡ್ ಸರ್ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಅವರು ಏನೋ ಇದ್ರ ಬಗ್ಗೆ ಮಾತಾಡಕ ಆಗ್ಲಾರ್ದ ಹೋಗಿ ಬರೋದು.
ಬೆಲ್ಲದವ್ರು ಏನಂತಾರೆ?
ಬೆಲ್ಲದವ್ರು ಅಲ್ಲಿ ಮನಿ ಮಠ ಹೋದ್ರು ಅವ್ರ ಮನಿ ಕಡೆನೂ ಬರ್ತದಂತ ಅವ್ರು ತಮ್ಮ ಅದ ನೆವ ಹೇಳ್ತಾರ ಅವ್ರು. ನೀವು ನೀವು ಮಾತಾ ಏನ್ ಮಾಡಾಕ ಬರುದಿಲ್ಲ ಅಂತ ಹೇಳ್ತಾರ. ಏನ್ ಮಾಡ್ಬೇಕು ನಾವ್ರೇನು ಕಿಟಕಿ ಹಾಕೊಳ್ಳೋದು ಮಲ್ಕೊಳ್ಳೋದು ಅಂತ ಹೇಳ್ತಾರ. ಹಿಂಗ್ ಹೆಂಗ್ ಮಾಡೋದು ಹೇಳ್ರಿ ಅದನ್ನ.
ಸರ್. ಮತ್ತೊಂದು ವಿಷಯ ಏನಂದ್ರ, ಇದೇ ನಮ್ಮ ಕ್ಷೇತ್ರದ ಎಂ ಪಿ ಅವರು, ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಅವರು ಅವ್ರ ಮನಸ್ ಮಾಡಿರ ಅಂದ್ರ ಸರ್ ಒಂದ ತಾಸ್ನ್ಯಾಗ ಮಾಡ್ಬೋದು ಅವ್ರು. ಯಾಕಂದ್ರ ಅವ್ರಿಗೆ ಇಚ್ಛಾಶಕ್ತಿ ಇಲ್ಲ ಇದಕ್ಕ. ಯಾಕಂದ್ರೆ ಇಪ್ಪತ್ನಾಲ್ಕು ತಾಸು ಅವ್ರು ಪ್ರೈಮ್ ಮಿನಿಸ್ಟರ್ ಹಿಂದೆ ಇರ್ತಾರ, ಕೇಂದ್ರ ಸಚಿವರು ಹದಿನೈದು ವರ್ಷ ಆತು. ಅವ್ರ ಮನಸ್ ಮಾಡ್ರ ಅಂದ್ರ ಬೇಕಾದ ಆಕೈತಿ, ಅವ್ರಿಗೆ ಇಚ್ಛಾಶಕ್ತಿ ಇಲ್ಲ. ನೀವ್ ಹಿಂಗ ಕುಡ್ಕೋತ್ ಸಾಯ್ರಿ. ಹಾ, ಸರೌಂಡಿಂಗ್ ಇಲ್ಲ ಅಂದ್ರು ನನ್ ಲೆಕ್ಕಕ್ಕೆ ಸರ ಇದು ಒಂದ್ ಎಂಟರಿಂದ ಹತ್ತು ಏರಿಯಾಕ ಡಿಸ್ಟರ್ಬ್ ಆಕತ್ರಿ. ನನ್ನಿಂದ school college nearest J S S college ರೀ, ಸಾವಿರಾರು ವಿದ್ಯಾರ್ಥಿಗಳು ಅದಾರ ಸರ್.
ಸ್ಕೂಲು ಕಾಲೇಜ್ ಎಲ್ಲ ಅದಾವ.
ಆ ಅನ್ಭವ ಸರ್ ಅದು. ಅವ್ರು ನನ್ ಲೆಕ್ಕಕ್ಕೆ ಮೂವತ್ತರಿಂದ ನಲ್ವತ್ ಸಾವಿರ ಜನ ಇದನ್ನ ಹೊಗಿ ಕುಡ್ದು ಗ್ಯಾರಂಟಿ ಜಡ್ ಸರ್, ಸಾಯುದಂತೂ ಗ್ಯಾರಂಟಿನ ಇದು.
ಅಸ್ಥಮ್ಯಾಟಿಕ್.
ಬಸವರಾಜ್ ಲಿಂಗದಾಳ ಅಂತ ಹೇಳ್ರಿ.
ಈಗ ನಾವು ಧಾರವಾಡ ನಗರದ ಲಕ್ಷ್ಮೀ ಲಕ್ಷ್ಮೀ ನಗರದಲ್ಲಿ ಉಪಸ್ಥಿತರಿದ್ದೇವೆ. ಕಾರಣ ಇಲ್ಲಿ ಜನ್ನತ್ ನಗರ ಹಿಂದ್ಗಡೆ ಇರುವಂತ ಸುಡಗಟ್ಟಿಯಲ್ಲಿ ಒಂದು ಕಸವನ್ನು ಸುಡುವಂತ ಪ್ಲಾಂಟ್ ಹಾಕಿದ್ದಾರೆ. ಆ ಪ್ಲಾಂಟಿನ ಪ್ಲಾಂಟಿನ ಸುಡುತ್ತಿರುವಂತ ಹೊಗೆಯನ್ನು ಕಂಪ್ಲೀಟ್ ಈ ಏರಿಯಾದಲ್ಲಿ ಆವರಿಸಿದ್ದರಿಂದ ಜನಸಾಮಾನ್ಯರಿಗೆ ಬಹಳಷ್ಟು ತೊಂದರೆಯನ್ನು ಉಂಟಾಗ್ತಾ ಇದೆ. ಈ ಸಂದರ್ಭ ನಮ್ಮ ಜೊತೆಗೆ ಇಲ್ಲಿ ಇಲ್ಲಿ ನಿವಾಸಿಗಳು ಮಾತಾಡಲು ಉಪಸ್ಥಿತರಿದ್ದಾರೆ. ಬನ್ನಿ, ಅವ್ರ ಜೊತೆಗೆ ಮಾತಾಡೋಣ.
ನಮಸ್ಕಾರ, ನಾನು ಅರುಣ್ ಅಂಗಡಿ ಅಂತ ಹೇಳಿ ಈ ಲಕ್ಷ್ಮೀನಗರದ ಅಧ್ಯಕ್ಷನಿದ್ದೇನೆ. ಈ ಒಂದು ಏನು ಘನತ್ಯಾಜ್ಯ ಏನು ಸುಡಗಾಡಟ್ಟಿ ಹಿಂದ್ಗಡೆ ಏನಿದೆ ಅಲ್ಲಿ ಕಸದಕ್ಕ ಬೆಂಕಿ ಹಚ್ಚೋದ್ರಿಂದ ಇಷ್ಟೆಲ್ಲ ತೊಂದರೆಗಳು ಅನುಭವಿಸ್ತದೆ. ಇಲ್ಲಿ ನಮ್ಗೆ ಇದು ಒಂದು ಎರಡು ವರ್ಷದಲ್ರಿ, ಇದು ಇದು ಒಂದು ಕನಿಷ್ಠ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡು ರಸ್ತಾ ರೋಕೋ ಮಾಡಿದೀವಿ. ಆ ಪ್ರ ಜೆ ಎಸ್ ಎಸ್ ಹಿಂದ್ಗಡೆ ಇರೋಂತ ಏರಿಯಾದವ್ರು ಎಲ್ಲರೂ ಒಕ್ಕಟ್ಟು ಸೇರಿ ಕಾರ್ಪೊರೇಷನ್ಗೆ ಕಸ ತಗೊಂಡೋಗಿ ಅಲ್ಲಿ ಸುಟ್ಟು, ಅಲ್ಲಿಗೆ ಹಿಟ್ನಾಳ್ ಸಾಹೇಬ್ರಿದ್ದಾಗ ಅವಾಗೂ ಫೈ ಇದು ರಸ್ತಾ ರೋಕೋ ಮಾಡಿ ಎಲ್ಲ ಮಾಡಿದ್ವಿ. ಅವರೆಲ್ಲ ಬಂದಾಗ ಎಲ್ಲಾ ಅಧಿಕಾರಿಗಳು ಆಶ್ವಾಸನೆ ಕೊಡ್ತಾರೆ, ಇದನ್ನ ನಾವು ಮಾಡ್ತೇವಿ, ಇದನ್ನ ಶಿಫ್ಟ್ ಮಾಡ್ತೇವಿ, ಇದನ್ನ ಕವರ್ ಮಾಡ್ತೇವಿ. ಎರಡು ಬೋರ್ ಹೊಡೆಸಿದಾರೆ, ಒಂದಲ್ಲ ಎರಡು ಬೋರ್ ಹೊಡೆಸಿದ್ರು ಸಹಿತ ಆ ಬೋರ್ ಹೊಡಿಸಿ ಅದರಿಂದ ನೀರು, ಆ ಕಸ ಬೆಂಕಿ ಆರ್ಸಕ್ ನೀರು ಯೂಸ್ ಮಾಡಿಲ್ಲ ಅಂದ್ರೆ ಏನ್ ಹೇಳ್ಬೇಕ್ರಿ? ಅಂತ ಒಂದು ಪರಿಸ್ಥಿತಿಯಲ್ಲಿದೆ. ನಾವು ಬೋರ್ ಹೊಸ ಬೋರ್ ಹೊಡೆಸಿದಾರೆ, ಅದ್ರ ಸಂಬಂಧ ಬೋರ್ ಹೊಡೆಸಿದಾರ, ಕಾರ್ಪೊರೇಷನ್ ಆಗಿದೆ. ಆದ್ರೆ ಇವತ್ತಿನವರೆಗೂ ಅದು ಪೈಪ್ ಲೈನ್ ಹಾಕಿ ಸ್ಪ್ರಿಂಕ್ಲರ್ ಹಚ್ಚಿ ಆ ಬೆಂಕಿ ಆರಿಸ್ಬೇಕು ಅನ್ನೋದಿಲ್ಲ. ನಾವು ಪ್ರತಿಯೊಬ್ಬರಿಗೂ ಬರ್ತೇವೆ, ಕರಿತೇವೆ. ಇವನ್ ನಮ್ಮ ಅರವಿಂದ್ ಬೆಲ್ಲದ ಸಾಹೇಬರಿಗೂ ಕರೆದು ಇಲ್ಲ ತೋರಿಸಿದ್ದೇವೆ. ಪ್ರಹ್ಲಾದ್ ಜೋಶಿ ಅವರು ಬಂದಿದ್ರು ಏರಿಯಾಕ, ಅವಾಗ ನಾವು ಅವ್ರಿಗೂ ಹೇಳಿದ್ದೇವೆ, ಇಲ್ಲ ಇದನ್ನ ಆದಷ್ಟು ಬೇಗ ಇದನ್ನ ಘನತಾಜ್ಯ, ಈಗ ಅವಾಗ ಒಂದ್ ಮೂವತ್ತೈದು ವರ್ಷದಿಂದ ಇದು ಇತ್ತು ನಡೆ ಊರೊಳಗೆ, ಈಗ ಅದು ಈ ಮಿಡ್ಲ್ ಆಗಿದೆ, ಆದಷ್ಟು ನಾವು ಬೇಗ ಇದನ್ನ ಶಿಫ್ಟ್ ಮಾಡ್ತೇವೆ ಅಂತ ಎಲ್ಲ ಹೇಳಿದ್ರು. ಆಮೇಲೆ ಬೇಲೂರು ಇಂಡಸ್ಟ್ರಿ ಹತ್ರ ಈ ಒಂದು ಏರಿಯಾ ಐತಿ, ಅಲ್ಲಿ ಶಿಫ್ಟ್ ಮಾಡ್ತೇವೆ ಅಂತ ನಮ್ಗೆ ಆಶ್ವಾಸನೆ ಕೊಟ್ರು. ಸೊ ಇಲ್ಲಿವರೆಗೂ ಈ ಆಶ್ವಾಸನೆ ಬರೀ ಆಶ್ವಾಸನೆಯಾಗ ಉಳಿದಿದೆ ಹೊರತು ಈ ಕೆಲಸ ಆಗಿಲ್ಲ. ಎಲ್ಲಾರು ಬರೋರು ಏನು ಬರ್ತಾರೆ ಬರ್ತಾರ, ಇವನ್ ಅಧಿಕಾರಿಗಳೇ ಹೇಳಿ ರಾಜಕಾರಣಿಗಳಾಗ್ಲಿ ಆಶ್ವಾಸನೆ ಕೊಡ್ತಾರ ಹೋಗ್ತಾರ. ಇಲ್ಲಿ ನಾವು ಏನ್ ತೊಂದರೆ ಅನುಭವಿಸ್ತೀವಿ ಇದು ದೇವ್ರಿಗೆ ಯಾರಿಗೂ ಗೊತ್ತಿಲ್ಲ. ಈ ಮೀಡಿಯಾದವರೇ ಇದನ್ನ ನನಗೆ ಹೈಲೈಟ್ ಮಾಡಿ ಇದನ್ನ ಎಲ್ಲಿವರೆಗೂ ಹೋಗ್ಬೇಕು ಅದನ್ನ ಮಾಡಿದ್ರ ಇದಕ್ಕೊಂದು ಏನೋ ಅಂತ್ಯ ಹಾಡ್ಬಹುದು. ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ತೇವೆ. ಇಲ್ಲಿಂದ ಹೇಳ್ತೇನೆ, ಡಾಕ್ಟರ್ ಈಗಾಗಲೇ ಮಾತಾಡಿದಾರೆ, ಎಷ್ಟು ತೊಂದರೆ ಅನುಭವಿಸ್ತಾ ಇದಾರೆ ಅಂದ್ರೆ ಉಸಿರಾಡೋದು ತೊಂದರೆ, ಆ ಸಣ್ಣ ಮಕ್ಕಳಿಗಂತೂ ಇನ್ನೂ ತೊಂದರೆ ಇದೆ. ಅದರೊಳಗೆ ಈ ರಂಜಾನ್ ಇರೋದ್ರಿಂದ ಪಾಪ ಉಪವಾಸ ಇದ್ದಾರೆ. ಈಗ ಅವರ ಒಬ್ರು ಬಂದ್ ಹೇಳಿದ್ರು ಜನ್ನತ್ ನಗರದವ್ರು, ಆ ರಂಜಾನ್ ದಿನದ ಇದೆ ಉಪವಾಸ ಇದ್ದೇವಿ, ಈ ಎಷ್ಟು ತ್ರಾಸ ಆಗ್ತಾ ಇದೆ ಅಂತ ಹೇಳಿ. ಸೊ ಅದನ್ನ ಇವ್ರು ಒಂದ್ ಸ್ವಲ್ಪ ಮಾಡ್ಕೊಂಡು ಆ ಬರ್ತಾರೆ, ಹೇಳ್ತಾರೆ, ಏನ್ ನನ್ಗೆ ಹೇಳಿಲ್ಲಲ್ವ ಅಂತ ಹೇಳುವಂತ ಪರಿಸ್ಥಿತಿ ಒಳಗಿದ್ದು ಹೊತ್ತಿಗೆ ಏನ್ ಹೇಳ್ಬೇಕು ಹೇಳ್ರಿ? ಅಧಿಕಾರಿಗಳಾಗಿ ಅವ್ರಿಗೆ ಇನ್ಫಾರ್ಮೇಶನ್ ಸರಿಯಾಗಿ ಗೊತ್ತಿಲ್ಲ.
ಅಂದ್ರೆ ಇದು ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಅಂತ ಹೇಳ್ತೀರಿ ನೀವು?
ಕಾರಣ ಅದರೊಳಗೆ ಬೇರೆ ಮಾತೇ ಇಲ್ಲ. ಅಧಿಕಾರಿಗಳ ಅಧಿಕಾರಿಗಳ ಕೆಳಗಿನ ಮಟ್ಟದ ಏನು ಆಫೀಸರ್ಸ್ ಇದ್ದಾರ, ಅದು ಅವ್ರಿಗೆ ಇನ್ಫಾರ್ಮ್ ಮಾಡ್ಬೇಕು. ಪಾಪ ಅವ್ರಿಗೆ ಪೂರಾ ಅವ್ರ ಮೇಲ್ಗಡೆ ಇದ್ದವ್ರಿಗೆ, ಕಮಿಷನರ್ಗೆ ಇವತ್ತು ಬಂದ್ರು ಅವ್ರು ಹೇಳಿದ್ರು, ನೀನ್ ನನ್ಗೆ ಹೇಳಿಲ್ಲಲ್ವ ಅಂತಂದ್ರು ಅವರು ಫೋನ್ ಒಳಗೆ ಮಾತಾಡುವಾಗ. ಸೊ ಅವ್ರು ಅವ್ರಿಗೆ ಅದ್ರ ಬಗ್ಗೆ ಹೇಳಿಲ್ಲ, ಯಾರು ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಮತ್ತೆ ಅವರೇ ಫೋನ್ ಮಾಡಿ ಫೈರ್ ಇದಕ್ಕೆ ಏನೇನೋ ಹೇಳಿ ಇವತ್ತು ಅದನ್ನ ಬೆಂಕಿ ನಂದಿಸ್ಲಿಕ್ಕೆ ಇದು ಮಾಡಿದ್ದಾರೆ. ಅದು ಅದು ಏನು ತಾತ್ಕಾಲಿಕ ಆಗತ್ರಿ. ಇಲ್ಲಿ ಏನ್ ಮಾಡ್ತಾರೆ, ಕಸ ಆರಿಸ್ಲಿಕ್ಕೆ ಹೋಗ್ತಾರೆ, ಪ್ಲಾಸ್ಟಿಕ್ಕು ಅದು ಇದು ಆರಿಸ್ಲಿಕ್ಕೆ. ಅವರೆಲ್ಲ ಲೋ ಲೆವೆಲ್ ಇದ್ದಾರೆ ಜನಗಳು. ಅವ್ರ ಏನ್ ಮಾಡ್ತಾರೆ, ಆರಿಸ್ತಾ ಆರಿಸ್ತಾ ಅಲ್ಲೇ ಕುತ್ಕೊಂಡು ಚುಟ್ಟ ಸೇದೋದು, ಹೋಗ್ಯದ ಒಂದ್ ಚುಟ್ಟ ಮುಗೀತು.
ಹ್ಮ್ ಹ್ಮ್
ಆಮೇಲೆ ಕೆಳಗಡೆ ಏನಾಗ್ತದೆ, ಅದು ಮೇಲ್ಗಡೆ ಕಸ ಕಸ ಇರೋದು ಗ್ಯಾಸ್ ಟೈಪ್ ಫಾರ್ಮೇಶನ್ ಆಗ್ತದೆ.
ಹ್ಮ್
ಆ ಗ್ಯಾಸ್ ಫಾರ್ಮೇಶನ್ ಆಗತ್ತೆ, ನೀವು ಅದು ಇಷ್ಟು ಬೇಗ ಗುಡ್ಡಕ್ಕೆ ಬೆಂಕಿ ಹತ್ತದ ಅಂದ್ರೆ ನೀವು ನೋಡ್ಲಿಕ್ಕಿಲ್ಲ, ಆ- ಆ ನಮೂನಿ ಬೆಂಕಿ ಹತ್ತಿದೆ. ಆ ಬೆಂಕಿ ಪೂರಾ ನೀರ್ ಹಾಕಿದ್ರೆ, ಬಹಳಷ್ಟು ನೀರ್ ಹಾಕಿದ್ರೆ ಹೊಲಸು ವಾಸನೆ ನಾವು ಅನುಭವಿಸೋದು. ಮೂಗ್ ಮುಚ್ಕೊಂಡು ಅಡ್ಡಾಡ್ಬೇಕು, ಹೊಲಸು ವಾಸನೆ. ಯಾಕೆ ಕೊಳಿತೈತಿ, ಕೊಳತು ವಾಸನೆಯಿಂದ ಅನುಭವಿಸ್ಬೇಕು. ಆ ಬಿ- ಒಣ ಸ್ವಲ್ಪ ಒಣಗಿದ್ರೆ ಕೂಡ ಬೆಂಕಿ, ಬೆಂಕಿ ಹತ್ತಿದ ಕೂಡ ಹೋಗಿ. ಅಂದ್ರೆ ನಮ್ ಕರ್ಮ ಅಂತಂದ್ರೆ ಏನು, ಈ ಏರಿಯಾ ಬಿಟ್ಟು ಎಲ್ಲಾದ್ರೂ ಹೋಗೋಣ ಅನ್ನುವಂತ ಪರಿಸ್ಥಿತಿಗೆ ನಾವು ಬಂದಿದ್ದೇವೆ. ಆದ್ರಿಂದ ಮೀಡಿಯಾದವರು ಆದಷ್ಟು ಇದನ್ನ ಹೈಲೈಟ್ ಮಾಡಿ ನಮ್ಗೊಂದು ಇದಕ್ಕೆ ತ- ಹಂತಕ್ಕೆ ತರ್ರಿ, ಒಂದು ತರ್ಲಿ ಅಂತ ಹೇಳಿ ತಮ್ಮ ಮೂಲಕ ನಾನು ಈ ಹೇಳ್ತಾ ಇದ್ದೇನೆ ಅಷ್ಟೇ.
ತಾತ್ಪೂರ್ತಿಗ ಅಂದ ಅಂತ್ಯ ಅಲ್ಲ, ಪರ್ಮನೆಂಟ್ ಅಂತ್ಯ ಹಾಡ್ರಿ.
ತಮ್ಮ ಹೆಸರು ಸರ್?
ಸರ್, ಅರುಣ್ ಅಂಗಡಿ ಅಂತ ಹೇಳಿ, ಲಕ್ಷ್ಮೀನಗರ ಅಧ್ಯಕ್ಷರು.
Thank you sir.